ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. 2019ರ ಲೋಕಸಭಾ ಚುನಾವಣೆಯಲ್ಲಿಯೂ ಸಹ ನನ್ನ ಮತಕ್ಷೇತ್ರ ಕಲಬುರಗಿಯಲ್ಲಿಯೂ ಸಹ ಮತಗಳ್ಳತನ ಹಾಗೂ ಇವಿಎಂ ಮೋಸ ಆಗಿತ್ತು ಎಂದು ಎಐಸಿಸಿ ಅಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಹೇಳಿದರು. ಕಲಬುರಗಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನನ್ನ ಅಭಿವೃದ್ಧಿ ಕಾರ್ಯಗಳನ್ನ ಮೆಚ್ಚಿ ಹೆಚ್ಚಿನ ಮತಗಳು ಬರುತ್ತಿವೆ ಅನ್ನೋ ನಿರೀಕ್ಷೆ ಹುಸಿಯಾಗಿದೆ ಎಂದು ಖರ್ಗೆ ಹೇಳಿದರು. ಇನ್ನು ರಾಜ್ಯದಲ್ಲಿ ಇವಿಎಂ ನಿಷೇಧಿಸಿ ಬ್ಯಾಲೆಟ್ ಪೇಪರ್ ಬಳಕೆ ವಿಚಾರವನ್ನ ಮಲ್ಲಿಕಾರ್ಜುನ ಖರ್ಗೆ ಸ್ವಾಗತ ಮಾಡಿದರು.
50 ಇಯರ್ಸಿಂದ ನಡೆದಂಥದ್ದು ಸರಿ ಇತ್ತು, ಮತ್ತು ಈಗ 15 ಇಯರ್ಸ್ ಅಂತ ಅದು ಸರಿ ಇದೆ ಅಂತ ನೀವು ಹೇಳೋದಾದರೆ, EVM ಮಾಡಿದ್ಯಾರು? ದೇವೇಗೌಡ ಮಾಡಿದ. ಆಮೇಲೆ ಯಾವುದು ಕೂಡ ಒಂದು ಇಂಥ ಬ್ಯಾಲೆಟ್ ಪೇಪರ್ದು, ಪಂಚಾಯತ್ ರಾಜ್ದು, ಲೋಕಲ್ ಬಾಡೀಸ್ದು ನಾವು ಅನೇಕ ಸಾರಿ ಇದನ್ನು ಎಕ್ಸ್ಪೆರಿಮೆಂಟು ಮಾಡ್ತಿರ್ತೀವಿ. ಅದರ ಆಗು ಹೋಗುಗಳನ್ನು ತಿಳ್ಕೊಂಡು ಬದಲಾವಣೆ ಕೆಲವು ಥರ ಇದೆ. ಆ ಬದಲಾವಣೆ ಅವರು ತಂದಿದ್ದಾರೆ. ಮತ್ತು ಬ್ಯಾಲೆಟ್ ಪೇಪರ್ಗೆ ನಾವು ಇವತ್ತೇ ಕೇಳ್ತಾ ಇಲ್ಲ, ಸುಮಾರು 10-15 ವರ್ಷದಿಂದ ಬ್ಯಾಲೆಟ್ ಪೇಪರ್ ತರಬೇಕು, ಈ EVMದಾಗ ಮೋಸ ಆಗ್ತದೆ ಮೋಸ ಆಗ್ತದೆ ಅಂತ ಹೇಳಿ ಅದ್ರದ್ದು ನಾವು ಚಳುವಳಿ ಮಾಡಿದೆವು. ನಾವು ಚಳುವಳಿ ಮಾಡಾಗ ನಾವು ಸರಿ ಇರೋದಿಲ್ಲ. ಇವ್ರು ಯಾರ ಹೇಳೋರು EVM ಇರಬೇಕು ಅಂತನವರು, ಅವ್ರು ಈಗ ಹೇಳ್ತಾರೆ ಇದು ಸರಿ ಇದೆ, ನೀವು ಯಾಕೆ ವಿರುದ್ಧ ಮಾಡ್ತೀರಿ ಹಂಗ ಈಗ. ಸೊ ಅದಕ್ಕಾಗಿ ಬ್ಯಾಲೆಟ್ ಪೇಪರ್ ತಂದ ಮೇಲೆ ಅದು ಆ್ಯಸ್ ಎಕ್ಸ್ಪೆರಿಮೆಂಟ್ ಈಗ ರಾಜ್ಯದಲ್ಲಿ ಇದನ್ನು ಪಂಚಾಯತ್ ಲೆವೆಲ್ದಲ್ಲಿ ಮತ್ತು ತಾಲೂಕಾ ಪಂಚಾಯತು, ಜಿಲ್ಲಾ ಪಂಚಾಯತ್ನಲ್ಲಿ, ಮುನ್ಸಿಪಾಲ್ಟಿಯಲ್ಲಿ ಇದ್ರದ್ದು ಮಾಡ್ತಾ ಇದ್ದಾರೆ. ಇದು ಗುಡ್ ಸ್ಟೆಪ್, ಒಳ್ಳೆಯದಾಗ್ತದೆ ಜನರಿಗೆ. ಇದು ನಾವು ಹಿಂದಿಂದ ನೋಡಿದೇವೆ, ಅದರ ಬೇಸಿಸ್ ಮೇಲೆ ಇಲ್ಲಿ ಅವರು ಮಾಡ್ತಾ ಇದ್ದಾರೆ. ಇದು ಒಳ್ಳೆ ಕೆಲಸನ ಹಾಗೆ.
ಇಲ್ಲ, 136 ಸೀಟ್ ತಗೊಂಡು ರಾಜ್ಯದಲ್ಲಿ ಸರ್ಕಾರ ಮಾಡಿದ್ದಾರೆ.
ಬೇರೆ ಸ್ಟೇಟಲ್ಲೂ ಇಂಪ್ಲಿಮೆಂಟ್ ಆಗುತ್ತೆ ಸರ್.
EVM ಮೇಲೆ ಯಾಕೆ ಬರೋ ಇದು ನಂಬಿಕೆ ಇಲ್ಲ ಅವರಿಗೆ ಅಂತ ಪ್ರಶ್ನೆ ಮಾಡ್ತಾರೆ ಸರ್ ಬಿಜೆಪಿ ಅವರು, ಬಿಜೆಪಿ ಅವರು ಸರ್.
ಯಾರು ನಂಬಿಕೆ ಯಾಕಿಲ್ಲ ಅಂತಂದರೆ, ನೀವು EVMನೂ ಬದಲಾಯಿಸ್ತೀರಿ, ವೋಟ್ ಚೋರಿನೂ ಮಾಡ್ತೀರಿ. ಈಗ ನಮ್ಮ ಗುಲ್ಬರ್ಗಾದಲ್ಲೇ ಕೆಲವು ಕಡೆ ವೋಟ್ ಕಳ್ತನ ಆಗಿವೆ, ಕರ್ನಾಟಕದಲ್ಲೇ ವೋಟ್ ಕಳ್ತನ ಆಗಿವೆ, ಬಿಹಾರದಲ್ಲೂ ಅದು ಆಗಿದೆ.
ಈಗ ಎಲ್ಲ ಕಡೆ ನೀವೇನು ಮಾಡ್ತಾ ಇದ್ದೀರಿ ಅಂದರೆ, ಅಕ್ಕಪಕ್ಕದ ರಾಜ್ಯಗಳಿಂದ, ಈಗ ನಂದೇ ತಗೊಳ್ಳಿ, ನಾನು ಎಂದೂ ಕೂಡ ನನಗೆ ಹಿನ್ನೇಟಾಗಲಿಲ್ಲ. ಒಂದೇ ಒಂದು ಸಾರಿ ನನಗೆ ಹಿನ್ನೇಟಾಯಿತು, 90. ಯಾಕಾಯಿತು ನಿಮ್ಗೆ ಗೊತ್ತಿದೆ. ಅವರೇ ಬಂದು ಇಲ್ಲಿ ಕುಂತರು, ಕ್ಯಾಂಪ್ ಹಾಕಿದ್ರು, ಎಲ್ಲ home minister, defence minister, prime minister ಎರಡೆರಡು ಸಾರಿ, ಮೂರು ಮೂರು ಸಾರಿ ಬಂದು ಹಾಕಿದ್ರು. ನಮ್ಮಲ್ಲಿ ನೀವು ಹೇಳಿ, ಸುಮಾರು 5 ಕಾನ್ಸ್ಟಿಟ್ಯೂನ್ಸಿಯಲ್ಲಿ 20,000, 19,800. ಆಮೇಲೆ ಎಲ್ಲಿ ನಮಗೆ ಮೊದಲ 5,000, 6,000 ಮೈನಸ್ ಆಗ್ತಿತ್ತು, ಅಲ್ಲಿ 25,000 ಮೈನಸ್ಸು. ಈ ಜೇವರ್ಗಿ ಅಂತದ್ದು ಈ ಕಡೆ. ಅಲ್ಲಿಂದ ಅಫ್ಜಲ್ಪುರ್ ನಮಗೆ ಅಲ್ಲಿ 10, 12 ಹಿಂಗೆ ಮೈನಸ್ ಆಗ್ತಿತ್ತು, 37,000. ರೂರಲ್ದಲ್ಲಿ 20,000 ಲೀಡು. ಆಮೇಲೆ ಸೌತ್ನಲ್ಲಿ 20,000. ಹೆಂಗಾಗ್ತದೆ ಹೇಳಿ? ಏನು 20 ಬಿಟ್ಟು ನಿಮ್ಗೆ ಬೇರೆ ಇದನ್ನೇ ಸಿಗೋದಿಲ್ಲ, ಅಂಕಿಗಳೇ ಸಿಗಲ್ಲ. ನಾವು ಒಪ್ಕೊಂಡೆ, 15,000 ಆಗಿದೆ ಒಂದು ಕಡೆ, 25 ಆಗಿದೆ ಒಂದು ಕಡೆ, ಇನ್ನೊಂದು ಕಡೆ 18 ಆಗಿದೆ ಅಂದ್ರೆ ಒಪ್ಕೊಂಡೆ. ಇದು 20, 20, 20, 20.
kalburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopaedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, haematology, endocrinology, ENT ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.